ಛೇ ಛೇ ಛೇ, ನಮ್ಮ ಬಸವಂತಪುರ ಪರಿಸ್ಥಿತಿ ನೋಡ್ಲಾರ್ದು. ಶಿವರಾಜಪುರ ಎಲ್ಲರಿಗಿಂತ ಮಿಕ್ಕಿ ನಿಂತ ಪಾಪ ನಾವು ಭಾಳ ಬದ್ಮಾಸನ್ರಿ ಸೋಳಿ ಮಗ. ಆದ್ರೆ ಸಾವಿತ್ರಮ್ಮ ಸತ್ತಿದಂತೂ ಬಸವತ್ತಪ್ಪ ಮಹಾತ್ಮಪುರ ಹುಚ್ಚುರ್ದಂಗೆ ಆದಂಗೆ ಆಗಿಬಿಟ್ರೆ. ಇದೆಲ್ಲ ನೋಡಲಾರ್ದೆ ಗೌಡ್ರು ಬೀಗರು ಊರಾಗ ಕುಂತು ಬಿಟ್ಟಾರೆ. ಮತ್ತು ಇನ್ನು ಸುಧೀರಪ್ಪನವರು ಅಭ್ಯಾಸ ಅಭ್ಯಾಸ ಅಂತ ಧಾರವಾಡದಾಗ ಕುಂತು ಬಿಟ್ಟಾರಿ. ಏನೇ ಆಗಿಲ್ಲ, ನಾವು ಇವತ್ತು ಧಾರವಾಡಕ್ಕೆ ಹೋಗಿ ಇಲ್ಲಿ ನಡೆದ ವಿಷಯವನ್ನು ತಿಳಿಸಿ ಅವರಿಗೆ ಕರ್ಕೊಂಡು ಬರ್ತಾನೆ. ಆಗ ಶಿವರಾಜಪ್ಪನವರು ದಾರಿಗೆ ಬರುವುದು. ನಮಸ್ಕಾರ ಏಪ್ಪ.
ನಮಸ್ಕಾರ ಫಕೀರ. ಫಕೀರ, ಒಬ್ಬನೇ ನಿಂತು ವಿಚಾರ ಮಾಡಲಿಕ್ಕೆ ಹತ್ತಿದೆಲ್ಲ.
ಅವರು ನಮ್ಮ ಮನೆ ಹಾಳಾಗೋಯ್ತ್ರಿ ಅಪ್ಪರ. ಪಾಪ ಸಾವಿತ್ರಮ್ಮ ಸತ್ತಿದಂತೂ ಬಸವಪ್ಪನವರು ಹುಚ್ಚುರ್ದಂಗೆ ಆಗಿಬಿಟ್ಟಾರಿ ಅಪ್ಪ. ಇದೆಲ್ಲ ನೋಡಲಾರ್ದೆ ಮಾತನಪ್ಪನವರು ಬೀಗರು ಊರ ಕುಂತು ಬಿಟ್ಟಾರಿ. ಅಪ್ಪವರು ಹೆಂಗೋ ನೀವು ಬಂದಿರಿ, ಪಾಪ ಬಸವಪ್ಪರು ಕೂತಿನಿಂದ ಪಾರ್ ಮಾಡ್ರಿ ಅಪ್ಪ.
ಈಗ ಫಕೀರ, ನನ್ನ ಬಸವಂತಣ್ಣ ಎಲ್ಲಿರುವನು?
ಕೂಲಿ ಕೆಲ್ಸಕ್ಕೆ ಹೋಗ್ಯಾರಿ ಅಪ್ಪ.
ಫಕೀರ, ನನ್ನ ಸಣ್ಣ ಅತ್ತಿಗೆ ಚೆನ್ನಾಗಿ ಇದ್ದಾಳೆ.
ಅಪ್ಪವ್ರ ಅವರು ಸತ್ತೋದ್ರಿ ಅಪ್ಪ.
ಫಕೀರ!
ಹೌದ್ರಿಪ್ಪ, ನಾನು ಯಾಕೆ ಸುಳ್ಳು ಹೇಳ್ರಿ, ನಾನು ಯಾಕೆ ಸುಳ್ಳು? ಅವರು ಸತ್ತಿದಂತೂ ಬಸವಪ್ಪರು ಹುಚ್ಚರ್ದಂಗ ಆಗಿ ಬಿಟ್ಟಾರಿ ಅಪ್ಪ, ಆಗಿ ಬಿಟ್ಟಾರಿ.
ಫಕೀರ, ಏನಾಯಿತು ನನ್ನ ಅತ್ತಿಗೆ?
ಅಪ್ಪವ್ರ, ಸಾವಿತ್ರಮ್ಮ ಯಾಕೆ ಸತ್ತಿರಂದು ಯಾರಿಗೆ ತಿಳಿದ್ರಿ ಅಪ್ಪ, ಯಾರಿಗೆ ತಿಳಿದ್ರಿ?
ಫಕೀರ, ನೀನು ಮನೆಗೆ ನಡೆ, ಇಷ್ಟರಲ್ಲಿ ನಾನು ಬರುತ್ತೇನೆ. ಈ ಸುಟ್ಕೇಸವನ್ನು ಮನೆಯಲ್ಲಿ ಇಡು.
ಯಾಕ್ರಿಪ್ಪ?